ಹಾಸನಲ್ಲಿ ವರಿಷ್ಠರು ತೀರ್ಮಾನ ಮಾಡಿ ಹಾಸನಲ್ಲಿ ಸಮಾವೇಶವನ್ನು ಮಾಡಬೇಕಂತೇಳಿ ಸಿದ್ಧತೆಯನ್ನು ಮಾಡಿದ್ವಿ. ಅದರಂತೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಲಕ್ಷಾಂತರ ಜನರು ಈ ಸಮಾವೇಶಕ್ಕೆ, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಬೆಂಬಲವನ್ನು ಸೂಚಿಸೋಕ್ಕೆ ವಿವಿಧ ಭಾಗಗಳಿಂದ ಎಲ್ಲ ಸಹಸ್ರಾರು ಸಂಖ್ಯೆಯಿಂದ ಜನರು ಆಗಮಿಸಿದ್ದಾರೆ. ಈ ಸಮಾವೇಶದ ಉದ್ದೇಶ ನಾವು ಯಾರ ವಿರುದ್ಧವೂ ಅಲ್ಲ, ಜನಗಳಿಗೆ ಸತ್ಯಗಳನ್ನ ತಿಳಿಸೋಕ್ಕೆ. ಯಾವ ರೀತಿ ವಿರೋಧ ಪಕ್ಷಗಳು ಏನೂ ಮಾಡದೇ ಇರೋಂಥ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಮುಖಂಡರ ಮೇಲೆ ಸುಳ್ಳು ಆರೋಪಗಳನ್ನ ಮಾಡಿ ದಿನಕ್ಕೊಂದೊಂದು ವಿವಾದಗಳನ್ನ ಸೃಷ್ಟಿಸಿ ಜನರಲ್ಲಿ ತಪ್ಪು ಭಾವನೆಯನ್ನು ತರ್ತಿರೋ ತರ್ತಿರುವಂಥ ಸಂದರ್ಭದಲ್ಲಿ ಜನರಿಗೆ ನಾವು, ಯಾಕೆಂದರೆ ನಾವು ಜನರಿಂದ ಆಯ್ಕೆಯಾದಂಥವ್ರು, ನಾವು ಏನೇ ಉತ್ತರ ಕೊಡಬೇಕು ನಾವು ಸ್ಪಷ್ಟವಾಗಿ ಜನರಿಗೆ ಉತ್ತರಿಸುವಂಥ ಕರ್ತವ್ಯ ನಮ್ಮ ಮೇಲಿರುತ್ತೆ. ಅದರಿಂದ ಜನರಿಗೆ ಉತ್ತರವನ್ನು, ಅಂದರೆ ಅವ್ರಿಗೆ ಒಂದು ಸ್ಪಷ್ಟತೆಯನ್ನು ಕೊಡೋಕ್ಕೋಸ್ಕರ ಈ ಸಮಾವೇಶ ಕರೆದಿರುವಂಥದ್ದು. ತಾವೇ ನೋಡಿದಂತೆ
ಈ ಹಾಸನ ಜಿಲ್ಲೆ ಆಯ್ಕೆ ಮಾಡಿರೋ ಉದ್ದೇಶ ಸರ್?
ಹಾಸನ ಜಿಲ್ಲೆ ಆಯ್ಕೆ ಮಾಡೋ ಉದ್ದೇಶ ಅಂದರೆ, ನಾವು ಕಳೆದ ಬಾರಿ ಒಂದು ಸಮಾವೇಶನ ಮೈಸೂರು ಭಾಗದಲ್ಲಿ ಮಾಡಿದ್ವಿ. ಹಾಸನ ಭಾಗದಲ್ಲಿ ಯಾವುದೇ ಸಮಾವೇಶಗಳು ಆಗಿರಲಿಲ್ಲ. ಹಿಂದೆ ಈ ಥರದ ಒಂದು ಬೃಹತ್ ಸಮಾವೇಶ ಆಗಿದ್ದು ಅಹಿಂದ ಒಂದು ಸಂಘಟನೆ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ಮಾಡಿದ್ದಂಥದ್ದು. ಅದಾದಮೇಲೆ ಹಾಸನ ಯಾವುದೋ ಒಂಥರ ಬೃಹತ್ ಸಮಾವೇಶ ಮಾಡಿರಲಿಲ್ಲ. ಅದರಿಂದ ವಿಶೇಷವಾಗಿ ಹಾಸನಿಗೆ ಅದು ಮಹತ್ವ ಏನಿಲ್ಲ, ಹಾಸನ್ಗೆ ಯಾವುದೇ ಸಮಾವೇಶ ಆಗಿರಲಿಲ್ಲ. ಕಳೆದ ಬಾರಿ ಮೈಸೂರು ಭಾಗದಲ್ಲಿ ಆಗಿತ್ತು ಅಂತೇಳಿ ಈ ಬಾರಿ ಹಾಸನ ಆಯ್ಕೆ ಮಾಡೋದು.
ಸರ್, ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಒಂದೂವರೆ ವರ್ಷಗಳ ಕಾಲ ಆಯಿತು ನಿಮ್ಮ ಅಧಿಕಾರಕ್ಕೆ ಬಂದು, ಆದರೂ ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ದಾರೆ ವಿರೋಧ ಪಕ್ಷ.
ಏನಂತ
ಇದು ಗ್ಯಾರಂಟಿ ಜನ ತಲುಪ್ತಾ ಇಲ್ಲ.
ನೋಡಿ, ಎಲ್ಲ ಫಲಾನುಭವಿಗಳಿಗೂ ಗ್ಯಾರಂಟಿಗಳು ತಲುಪ್ತಾ ಇದೆ. ಎಲ್ಲ ಜನಗಳು ಫಲಾನುಭವಿಗಳು ಅದರಿಂದ ನಮ್ಮ ಸರ್ಕಾರಕ್ಕೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ, ಬೆಂಬಲವನ್ನು ಕೊಡ್ತಾಯಿದ್ದಾರೆ ಎಲ್ಲ.
ಯಾಕೆಂದರೆ ಗ್ಯಾರಂಟಿ ಯೋಜನೆಗೆ ಅಧ್ಯಕ್ಷರುಗಳು ಮಾಡಿ ಒಂದು ಟೀಮ್ ಮಾಡಿ ಇದು ಎಲ್ಲ ಜಿಲ್ಲೆಯಲ್ಲೂ ಬಿಡ್ತಾ ಇದ್ದಾರಲ್ಲ, ಅದ್ರ ಉದ್ದೇಶ ಏನು ಅಂತ ಅವ್ರು ಟೀಕಿಸ್ತಾರೆ.
ಯಾಕಂದರೆ ನೋಡಿ, ಅಂದರೆ ಈ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಜನರಿಗೆ ತಲುಪ್ತಾ ಇದೆಯಾ ಅಂತ ಒಂದು ಸಮಿತಿ ಮಾಡೋಕ್ಕೋಸ್ಕರ ಗ್ಯಾರಂಟಿ ಸಮಿತಿಯನ್ನು ಮಾಡಿರುವಂಥದ್ದು. ಯಾಕೆಂದರೆ ಕೆಲವು ಕಡೆ ಈ ಗೃಹಲಕ್ಷ್ಮಿ ಎಲ್ಲ ಆನ್ಲೈನ್ಲಿ ಮಾಡಬೇಕಾದ್ರಿಂದ ಒಂದು ಕೆಲವು ತೊಡಕುಗಳಿರ್ತದೆ, ಸರ್ವೆ ಡೌನ್ ಇರ್ತದೆ. ಅದೇ ಬಹುತೇಕ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಜನಗಳಿಗೂ ಸಿಗ್ತಾ ಇರೋವಂಥದ್ದು. ನಮ್ಮ ಉದ್ದೇಶ ಏನು ಅಂದರೆ, ಈ ಸಮಿತಿ ಮಾಡಿರುವಂಥದ್ದು ಸಿಗ್ತಾ ಇದೆ ಇಲ್ವೋ ಅಂತ ಅದನ್ನು ಕೂಡ ವಿರೋಧ ಪಕ್ಷದವರು ಸುಳ್ಳು ಹೇಳ್ತಾರಂಥದ್ದು. ಇದನ್ನು ನಿಲ್ಲಿಸ್ತಾ ಇದ್ದಾರೆ, ಮುಂದಿನ ವರ್ಷಕ್ಕೆ ನಿಲ್ಲಿಸ್ತಾರೆ ಅಂತ ಅಪಪ್ರಚಾರ ಮಾಡ್ತಿದ್ದಾರೆ. ತಮಗೆಲ್ಲ ಗೊತ್ತಿರೋ ಈ ಮೂರು ಬೈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಜಯ ಬ- ಬರೆಸ್ತು. ಇದಕ್ಕೆಲ್ಲ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಅಭಿವೃದ್ಧಿಗಳು, ಕೊಟ್ಟಂಥ ಗ್ಯಾರಂಟಿಗಳೇ ಮೂಲ ಕಾರಣ ಅಂತ ಹೇಳಕ್ಕೆ ಬಯಸ್ತೀನಿ.
Thank you ಹೇಳ್ತೀರಾ.